ನಿಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡೋದೇ ಡಿಜಿಟಲ್ ಮಾರ್ಕೆಟಿಂಗ್.
ಇದು ನಾರ್ಮಲ್ ಬಿಸ್ನೆಸ್ ಏನಿದೆ, ಸಣ್ಣ ಪುಟ್ಟ ಬಿಸ್ನೆಸ್ಗೆ ಆಲ್ರೆಡಿ ನಾವು ಸರ್ವಿಸಸ್ ಕೊಟ್ಟಿದ್ದೀವಿ. ನಮ್ದು ಅವ್ರಿಗೆ ತುಂಬಾ ಚೆನ್ನಾಗಿ ಗ್ರೋತ್ ಸಿಕ್ಕಿದೆ. ನಾವು ಮೀಟಾ ಆಡ್ಸ್, ಗೂಗಲ್ ಆಡ್ಸ್ ಈ ತರ ಮಾಡಿ ಅವ್ರಿಗೆ ಕಸ್ಟಮರ್ಸ್ನ ರೀಚ್ ಮಾಡ್ಕೊಡ್ತೀವಿ.
ತುಂಬಾ ಕಡಿಮೆ ಬೆಲೆಗೆ ಕೋರ್ಸಸ್ ಪ್ರೊವೈಡ್ ಮಾಡ್ತಿದೀವಿ.
ಇವ್ರು ಒಳ್ಳೇದಾಗ್ಲಿ, ಮುಂದಿನ ದಿನದಲ್ಲಿ ಇದು ಇನ್ನೂ ದೊಡ್ಡದಾಗಿ ಬೆಳೀಲಿ.
ಎಲ್ಲ ಮೈಸೂರು ಜನತೆಗೆ ನಮಸ್ಕಾರ. ಆಸ್ಪೈರ್ ಡಿಜಿಟಲ್ ಸೊಲ್ಯೂಷನ್ ಅನ್ನೋದೊಂದು ಇದು ಡಿಜಿಟಲ್ ಮಾರ್ಕೆಟಿಂಗ್ ಕಂಪ್ನಿ. ಇಲ್ಲಿ ನಾವು ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡ್ತೀವಿ. ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ನಿಮ್ಮ ಬಿಸ್ನೆಸ್ನ ಆನ್ಲೈನ್ ಪ್ರಮೋಟ್ ಮಾಡೋದು. ಅದು ಗೂಗಲಲ್ಲಾಗಿರಲಿ, ಫೇಸ್ಬುಕ್ಕಲ್ಲಾಗಿರಲಿ, ಯೂಟ್ಯೂಬಲ್ಲಾಗಿರಲಿ, ನಿಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡೋದೇ ಡಿಜಿಟಲ್ ಮಾರ್ಕೆಟಿಂಗು. ಇವಾಗ ಹೇಗೆ ಮುಂಚೆ ಕಸ್ಟಮರ್ ಡೈರೆಕ್ಟ್ ಅಂಗಡಿಗೆ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಿದ್ರು, ಅದೇ ಥರ ಇವಾಗ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಮೋಸ್ಟ್ಲಿ ಆ ಥರನೇ ಕಸ್ಟಮರ್ಸ್ ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಿರೋದು ಎಲ್ಲ ಆಯ್ತಿರೋದು. ನಮ್ಮ ಉದ್ದೇಶ ಏನಿರುತ್ತೆ ಅಂದರೆ, ನಿಮ್ಮ ಬಿಸ್ನೆಸ್ನ ಗೂಗಲಲ್ಲಿ ಯಾರಾದರೂ ಸರ್ಚ್ ಮಾಡಿದ್ರೆ ನಿಮ್ಮ ವೆಬ್ಸೈಟ್ ಆಗಿರ್ಬೋದು, ನಿಮ್ಮ ಅಂಗಡಿ ಆಗಿರ್ಬೋದು, ಅದನ್ನ ಅವ್ರಿಗೆ ಶೋ ಆದರೆ ನಿಮಗೆ ಕಸ್ಟಮರ್ಸ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತಾರೆ. ಅದ್ರ ಜೊತೆ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ ಜೊತೆ ನಾವು ನಿಮಗೆ ಕೋರ್ಸಸ್ಸು ಪ್ರೊವೈಡ್ ಮಾಡ್ತಿದ್ದೀವಿ. ತುಂಬ ಕಡಿಮೆ ಬೆಲೆಗೆ ಕೋರ್ಸಸ್ ಪ್ರೊವೈಡ್ ಮಾಡ್ತಿದ್ದೀವಿ. ಇದರಲ್ಲಿ ನೀವು ಬಂದ್ಬಿಟ್ಟು ಕಲಿಬೋದು. ಈ ಫೀಲ್ಡಲ್ಲಿ ಜಾಬ್ ಆಪರ್ಚುನಿಟೀಸ್ ತುಂಬ ಜಾಸ್ತಿ ಐತೆ. ನೀವು ಇಲ್ಲಿ ಬಂದ್ಬಿಟ್ಟು ಕಲ್ತ್ಬಿಟ್ಟು ಈ ಫೀಲ್ಡಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೋದು. ನಿಮಗೆ ಜಾಬ್ ಆಪರ್ಚುನಿಟೀಸು ಇರುತ್ತೆ. ನೀವು ಸ್ವಂತ ಏನಾದರೂ ಮಾಡಬೇಕು ಅಂದಿದ್ರು ಫ್ಯೂಚರಲ್ಲಿ ಏನಾದರೂ ಮಾಡ್ಕೋಬೋದು. ಮೈಸೂರಲ್ಲಿ ನಿಮಗೆ ಇವಾಗ ನಾವು ಡಿಜಿ ಇದರಲ್ಲಿ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಿಮಗೆ ಎಸ್ ಇ ಒ ಆಗಿರ್ಬೋದು, ಗೂಗಲ್ ಆ್ಯಡ್ಸ್ ಆಗಿರ್ಬೋದು, ಯೂಟ್ಯೂಬ್ ಆ್ಯಡ್ಸ್, ಮೆಟಾ ಆ್ಯಡ್ಸ್, ನಿಮಗೆ web designing, web development complete services provide ಮಾಡ್ತಿದ್ದೀವಿ. ಅದ್ರ ಜೊತೆ ಅದರದ್ದು ಕಸ್ಟಮೈಸ್ ಕೋರ್ಸಸ್ಸು ಬೇಕಾದರೆ ನಾವು ಪ್ರೊವೈಡ್ ಮಾಡ್ತಿದ್ದೀವಿ ನಿಮಗೆ. ನೀವು ಇದ್ರ ಬಗ್ಗೆ ತುಂಬ ಇನ್ನೂ ಜಾಸ್ತಿ ತಿಳ್ಕೊಬೇಕು ಅಂದರೆ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಡೆಫಿನೆಟ್ಲಿ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ ಸರ್. ನಮ್ಮ ಲೊಕೇಶನ್ ಬಂದು ರಾಜೇಂದ್ರ ನಗರ್ ಮೇನ್ ರೋಡ್, ಕೆಸರಲ್ಲಿ ಬರುತ್ತೆ. ಇದು ಫಿಸಿಕಲ್ ಆಫೀಸು. ಆನ್ಲೈನ್ ನಮಗೆ ರೀಚ್ ಆಗೋಕ್ಕೆ ನೀವು ಆಸ್ಪೈರ್ ಡಿಜಿಟಲ್ ಸೊಲ್ಯೂಷನ್ಸ್ ಮೈಸೂರು ಅಂತ ಸರ್ಚ್ ಮಾಡ್ಬೋದು. ಅದ್ರ ಜೊತೆ ನಮ್ಮ number seven nine seven five three two seven double three five, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ನನ್ನ ಹೆಸರು ಮೊಹಮ್ಮದ್ ರೆಹಾನ್.
ಸರ್, ಅದೇ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಆಸ್ಪೈರ್ ಡಿಜಿಟಲ್ ಸೊಲ್ಯೂಷನ್ಸ್ ಅಂತ ಇವತ್ತು ಡಿಜಿಟಲ್ ಮಾರ್ಕೆಟಿಂಗ್ದು ಏಜೆನ್ಸಿ ಓಪನ್ ಮಾಡಿದ್ದೀವಿ. ನೀವೆಲ್ಲ ಬಂದಿದ್ದೀರಾ, ನಮಗೂ ತುಂಬ ಖುಷಿ. ಇದ್ರಲ್ಲಿ ನಾವೇನು ಅಂದರೆ, ಲೋಕಲ್ ಬಿಸ್ನೆಸ್ ಮತ್ತು ಏನು ದೊಡ್ಡ ಬಿಸ್ನೆಸ್ ಇದೆ, ಎಲ್ಲರಿಗೂ ಒಂದು ಆಪರ್ಚುನಿಟಿ ಏನು ಅಂದರೆ, ಇದರಲ್ಲಿ ನಾವು ಆನ್ಲೈನಲ್ಲಿ ಆ್ಯಡ್ಸ್ ಎಲ್ಲ ನಡೆಸಿ ಅವ್ರಿಗೆ ಅವ್ರಿಗೆ ಗ್ರೋತ್ ಕೊಡ್ತೀವಿ. ಏನಂದರೆ ಅವ್ರದ್ದು ಸೇಲ್ಸ್ ಎಲ್ಲ ತುಂಬ ಕಡಿಮೆ ಇರುತ್ತೆ. ಆನ್ಲೈನ್ ಅವ್ರಿಗೆ ಇದು ಮಾಡಿದ್ರೆ, ಆ್ಯಡ್ಸ್ ಎಲ್ಲ ನಡೆಸಿದ್ರೆ ನಮ್ಮ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿಲಿ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ ಮತ್ತು ತುಂಬ ಗ್ರೋತ್ ಆಗುತ್ತೆ. ಆಲ್ರೆಡಿ ನಾವು ತುಂಬ ಇದು ನಾರ್ಮಲ್ ಬಿಸ್ನೆಸ್ ಏನಿದೆ, ಸಣ್ಣ ಪುಟ್ಟ ಬಿಸ್ನೆಸಸ್ಗೆ ಆಲ್ರೆಡಿ ನಾವು ಸರ್ವಿಸಸ್ ಕೊಟ್ಟಿದ್ದೀವಿ. ನಮ್ಮದು ಅವ್ರಿಗೆ ತುಂಬ ಚೆನ್ನಾಗಿ ಗ್ರೋತ್ ಸಿಕ್ಕಿದೆ. ನಮ್ಮಲ್ಲಿ ಏನಾದರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಏಜೆನ್ಸಿಗೆ ತುಂಬ ಅವ್ರದ್ದು ಅಫೋರ್ಡೆಬಲ್ ಮತ್ತು ಚೀಪ್ ರೇಟಲ್ಲಿ ನಾವು ಎಲ್ಲ ಮಾಡಿಕೊಡ್ತೀವಿ ಸರ್. ಸರ್ ಸೈಯದ್ ನಾಜಿಮ್.
ನಮಸ್ಕಾರ, ನನ್ನ ಹೆಸರು ಸೈಯದ್ ಸಕ್ಲೈನ್ ಅಂತ. ಇವತ್ತು ನಾವೆಲ್ಲರೂ ಸ್ನೇಹಿತರು ಸೇರಿ ಆಸ್ಪೈರ್ ಡಿಜಿಟಲ್ ಸೊಲ್ಯೂಷನ್ಸ್ ಅಂತ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದೀವಿ, ಬಿಸ್ನೆಸ್ನ. ಇಲ್ಲಿ ಏನಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಅಂತ. ಇವಾಗ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅವರೆಲ್ಲ ವ್ಯಾಪಾರ ಮಾಡ್ತಿರ್ತಾರೆ, ಅವ್ರಿಗೆ ಕಸ್ಟಮರ್ಸ್ಗಳು ಅಷ್ಟೊಂದು ಇರಲ್ಲ. ಅಲ್ಲಿ ಅಕ್ಕಪಕ್ಕದಲ್ಲಿ ಸಿಗೋ ಕಸ್ಟಮರ್ಸಲ್ಲೇ ಅವ್ರು ಮಾತಾಡ್ ಮಾಡ್ತಿರ್ತಾರೆ ವ್ಯವಹಾರನ. ಸೊ ನಮ್ಮ ಏನು ಕಾನ್ಸೆಪ್ಟ್ ಅಂದರೆ, ನಾವು ಅವ್ರಿಗೆ ಕಸ್ಟಮರ್ಸ್ನ ಪ್ರೊವೈಡ್ ಮಾಡಿಕೊಡೋದು, ಅವ್ರಿಗೆ ಟಾರ್ಗೆಟ್ ಮಾಡಿ ಕಸ್ಟಮರ್ಸ್ನ ರೀಚ್ ಮಾಡಿಸೋ ಇದು ನಮ್ಮ ನಮ್ಮದ್ರಲ್ಲಿದೆ. ನಾವು ಮೀಟಾ ಆ್ಯಡ್ಸು, ಗೂಗಲ್ ಆ್ಯಡ್ಸು ಈ ಥರ ಮಾಡಿ ಅವ್ರಿಗೆ ಕಸ್ಟಮರ್ಸ್ನ ರೀಚ್ ಮಾಡಿಕೊಡ್ತೀವಿ. ವ್ಯವಹಾರನ ಅವ್ರದ್ದು ಚೆನ್ನಾಗಿ ನಡೀಲಿ ಅಂತ. ಆಮೇಲೆ ಎಲ್ಲರೂ ನಾವು ಸ್ನೇಹಿತರು ಒಂದು ನಾಲ್ಕೈದು ಜನ ಸ್ನೇಹಿತರು ಸೇರ್ಕೊಂಡು ಮಾಡ್ತಿರೋದು ಇದು. ತಾವೆಲ್ಲ ಬಂದಿದ್ದೀರಾ, ಧನ್ಯವಾದ. ಹಾಂ, ಕಸ್ಟಮರ್ಸ್ ನಮ್ಮ ಹತ್ರ ಇದ್ದಾರೆ ಇವಾಗ ಆಲ್ರೆಡಿ. ಕ್ಲೈಂಟ್ಸ್ ನಮ್ಮ ಹತ್ರ ಒಂದು ಎಂಬತ್ತರಿಂದ ತೊಂಬತ್ತು ಜನ ಕ್ಲೈಂಟ್ಸ್ ಇದ್ದಾರೆ. ಆಲ್ರೆಡಿ ನಾವು ಟೂ ಇಯರ್ಸಿಂದ ಇದು ಮಾಡ್ತಾಯಿದ್ದೀವಿ, ಟೂ ಇಯರ್ಸಿಂದ ಮಾಡ್ತಾಯಿದ್ದೀವಿ. ಕ್ಲೈಂಟ್ಸು ನಮ್ಮ ಹತ್ರ ಇದ್ದಾರೆ. ಇನ್ನೂ ನಮಗೆ ಸಹಾಯ ಮಾಡಿದ್ರೆ ನಮ್ಮ ಜೊತೆ ಸೇರಿ ನಾವು ಅವ್ರಿಗೆ ಖಂಡಿತ ಅವ್ರಿಗೆ ಒಂದು ಒಳ್ಳೇದು ಮಾಡಿ ಅವ್ರಿಗೆ ಇದು ಕೊಡ್ತೀವಿ, ಅವ್ರಿಗೆ ಕಸ್ಟಮರ್ಸ್ನ ಕೊಡ್ತೀವಿ, ಅವ್ರಿಗೆ ವ್ಯವಹಾರನೂ ಕೊಡ್ತೀವಿ. ಎಲ್ಲರೂ ಜೊತೆ ಸೇರಿ ಮಾಡೋದ. ಧನ್ಯವಾದಗಳು.
ಇವತ್ತೆಲ್ಲದಕ್ಕಿಂತ ಮುಂಚೆ ಇಡೀ ರಾಜ್ಯದ ಜನತೆಗೆ ದಸರಾ ಹಬ್ಬದ ಶುಭವನ್ನು ಕೋರಿ, ಶುಭ ಗಳಿಗೆಯಲ್ಲಿ ನಮ್ಮ ಈ ಭಾಗದಲ್ಲಿ ಎನ್ ಆರ್ ಕ್ಷೇತ್ರದಲ್ಲಿ ತುಂಬ ಅವಶ್ಯಕತೆ ಇತ್ತು ಇದು. ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ಡಿಜಿಟಲ್ ಯೋಗ ಇದು. ಈ ಅನುಕೂಲ ನಮ್ಮ ಭಾಗದಲ್ಲಿ ಇದ್ದಿಲ್ಲ. ತುಂಬ ಒಳ್ಳೆಯ ಯುವಕರು, ಆವಾಗಿಂದನೂ ಸಮಾಜ ಸೇವೆದಲ್ಲೂ ಇದ್ದರು ಇವರು. ಅದೇ ರೀತಿ ಯಾವಾಗಲೂ ಪಾಸ್ಪೋರ್ಟ್ ಮಾಡಬೇಕಾದ್ರೆ, ಇನ್ನೊಂದು ಮಾಡಬೇಕಾದ್ರೆ ಯಾವಾಗಲೂ ಈ ಕುಟುಂಬಕ್ಕೆ ಜ್ಞಾಪಿಸ್ಕೊತಿದ್ರು. ಈ ಕುಟುಂಬ ತುಂಬ ಆತ್ಮೀಯರು ನಮಗೆ. ಎಲ್ಲ ಚಿಕ್ಕದ್ರಿಂದ ಈ ಹುಡುಗರು ಒಳ್ಳೆ ದಾರಿಯಲ್ಲಿ ನಡ್ಕೊಟ್ಟು ಹಿರಿಯರ ಆಶೀರ್ವಾದ ಪಡೆದು ಇವತ್ತು ಒಂದು ಒಳ್ಳೆಯ ಉದ್ಯೋಗ ಶುರು ಮಾಡೋರೆ. ಇಡೀ ಅಜ್ಜು ಬ್ರದರ್ಸ್ ತಂಡದ ವತಿಯಿಂದ ಅವ್ರ ಶುಭವನ್ನು ಕೋರ್ತೇನೆ. ಆಮೇಲೆ ನಮಗೂ ಇದು ಭಾಳ ಈ ಭಾಗದಲ್ಲಿ ನಮ್ಮ ವಾರ್ಡ್ ನಂಬರ್ ನೈನ್ ಆಗಿರ್ಬೋದು, ಈ ಕಡೆ ಭಾಗದಲ್ಲಿ ತುಂಬ ಜನದ ಬೇಡಿಕೆ ಇತ್ತು. ಆ ಬೇಡಿಕೆ ಥರ ಇವರು ಇವತ್ತು ಉದ್ಯೋಗ ಶುರು ಮಾಡೋರೆ. ಇವ್ರಿಗೆ ಒಳ್ಳೇದಾಗಲಿ, ಮುಂದಿನ ದಿನದಲ್ಲಿ ಇದು ಇನ್ನೂ ದೊಡ್ಡದಾಗಿ ಬೆಳೀಲಿ, ಇದು ಬ್ರಾಂಚ್ಗಳು ಇಡೀ ಜಿಲ್ಲೆಯಲ್ಲಿ ಹೋಗಲಿ ಅಂತೇಳಿ ನಾನಾದರೂ ಅಜ್ಜು ಬ್ರದರ್ಸ್ ಕಡೆಯಿಂದ ಇವ್ರಿಗೆ ಹಾರೈಸ್ತೇನೆ.